Egyptian
J S Saraswati ವ್ಲಾಗ್ಗೆ ಸ್ವಾಗತ.
ಒಂದು ಎಪಿಸೋಡಲ್ಲಿ ಎಷ್ಟು ಸೀರೀಸ್ ಇರುತ್ತೆ? ಒಂದು ಸೀರೀಸ್ ಎಪಿಸೋಡ್ ಒಂದಂತೆ. ಇದು series series one, series two, series three.
ರುಚಿಯಾದ ಅವಲಕ್ಕಿ ವಾಂಗಿಬಾತನ್ನು ತರಕಾರಿಯೊಂದಿಗೆ, ಅಂದರೆ
Series one ಅಲ್ಲಿ ಒಂದು ಎಪಿಸೋಡ್ ಒಂದು. ಇಲ್ಲ ಇಲ್ಲ, ಇದು ಹೆಂಗೆ ಅಂದ್ರೆ ಇದು ಇವಾಗ ಇಲ್ಲಿ ತೋರಿಸ್ತಾ ಇರೋದು, ಇವಾಗ ನೀನು ನೋಡ್ತಿದ್ಯಲ್ಲ, ಅದು ಎಪಿಸೋಡ್ ಒನ್ ಸ್ಟಾರ್ಟ್.
ಮೈಸೂರು ಬದನೆಕಾಯಿ, ಬಿಳಿ ಬದನೆಕಾಯಿ ಮತ್ತು ಆಲೂಗಡ್ಡೆ ಕೂಡ ಹೆಚ್ಚಿಟ್ಟಿದ್ದೀನಿ, ತೋರಿಸ್ತೀನಿ ನಿಮಗೆ. ಆಲೂಗಡ್ಡೆಯೊಂದಿಗೆ ಮಾಡೋಣ, ಆಯಿತಾ? ಈಗ ಒಗ್ಗರಣೆ ಹಾಕೋಣ.
ಸ್ಟಾರ್ಟ್
ಒಗ್ಗರಣೆ ಹಾಕಿ ನಿಂಬೆಹಣ್ಣಿನ ಜ್ಯೂಸನ್ನು ಹಾಕ್ತೇನೆ.
series one episode one, series one episode two, series one episode three, ಹಂಗೆ ಬರುತ್ತೆ.
ಆಮೇಲೆ vangibath ಪುಡಿಯನ್ನು ಹಾಕ್ತೇನೆ, ಉಪ್ಪು, ಆಮೇಲೆ ಈರುಳ್ಳಿ, tomato, ಒಂದೆರಡು ರುಚಿಗಾಗಿ ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಇದಿಷ್ಟು ಮತ್ತು ಒಗ್ಗರಣೆ ಇದು.
ಇದು ಸಕ್ಕತ್ತಾಗಿದೆ. ಹೌದಾ ಅಂತ ತೆಗ್ದಿದ್ದಾರೆ.
ಹ್ಞೂ ಇದಿಷ್ಟು ಹಾಕಿದ್ಮೇಲೆ ಈಗ ಈರುಳ್ಳಿ ಹಾಕ್ತೇನೆ. ಒಂದು ಮೀಡಿಯಮ್ ಸೈಜ್ ಆಲೂಗಡ್ಡೆ ಸಣ್ಣದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಕರಿ ಲೀವ್ಸು ಇದೆಲ್ಲ ಚೆನ್ನಾಗಿ ಬಾಡಿಸ್ಕೊಂಡಾದ್ಮೇಲೆ ಇಲ್ಲಿ ನಮ್ಗೆ ಎಷ್ಟು ಬೇಕೋ ಅಷ್ಟು, ಅದಕ್ಕೇನು ಅಳತೆ ಇಲ್ಲ. ನಾನೊಂದು ತ್ರೀ ಫಿಫ್ಟಿ ಗ್ರಾಮ್ಸ್ ಆಗೋಷ್ಟು ತಗೊಂಡಿದ್ದೀನಿ ಅವಲಕ್ಕಿ, ಆಯಿತಾ? ಎಲ್ಲ ಆದಮೇಲೆ ನಾವು vangibath ಪುಡಿಯನ್ನು ಹಾಕೋಣ. ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಯಾವ ತರಕಾರಿ ಅಂದರೆ ಬೇಗ ಬೇಯುವಂಥ ತರಕಾರಿ ಹಾಕಬೇಕಷ್ಟೆ. ಸಿಮ್ಲಾ ಮಿರ್ಚಿ ಹಾಕೋದು ಆಯ್ತು, ಆಯಿತಾ? ಹ್ಞೂ ಈಗ ಟೊಮೊಟೊ ಕೂಡ ಹಾಕಿ ಸ್ವಲ್ಪ ಹೊತ್ತು ಮುಚ್ಚಿಡೋಣ. ಓಕೆ, ಈಗ ಮಿಕ್ಕಿದ್ದೆಲ್ಲ ಹೀಗೆ ಒಂದೂವರೆ ಚಮಚದಷ್ಟು, ಅಂದರೆ ಮಾಮೂಲಿ ಚಮಚ, ಟೇಬಲ್ ಚಮಚ ಅಂದರೆ ಒಂದು ಚಮಚ ಅಂದ್ಕೊಳ್ಳಿ, ಎಲ್ಲ ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು, ಇನ್ನೂ ಆಫ್ ಮಾಡಿಲ್ಲ, ಮಿಕ್ಸ್ ಮಾಡಿದೆ ಪಲ್ಯ ವಾಂಗಿಬಾತ್ದು. ಇವಾಗ ಇದನ್ನು ಮಿಕ್ಸ್ ಮಾಡೋಣ. ಇವಾಗ ಮಿಕ್ಸ್ ಮಾಡಿ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಮತ್ತು ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಅಂದರೆ
ಏನಮ್ಮ
ನೇಣು ಕಾದು <laughs>
ಏ ನಾನು ಬಾಯಿಲೆ ಬಾ.
ಇವಾಗ ಇದು ಮಿಕ್ಸ್ ಮಾಡೋದು ಬಾಕಿ. ಎಲ್ಲವೂ ಇದಾಗಿದೆ. ಕಾಯಿ ತುರಿ ಒಂದು ಸ್ವಲ್ಪ ಹಾಕಿ ಇವಾಗ ರುಚಿ ರುಚಿಯಾದ ಮಿಕ್ಸ್ ಮಾಡಿದ್ರೆ ಇದು ಸ್ಟಾ vangibath, ಅವ ಅವಲಕ್ಕಿ vangibath ರೆಡಿಯಾಗುತ್ತೆ. ಸ್ಟವ್ ಆಫ್ ಮಾಡಿ ಆಗುತ್ತೆ
ರೂಮ್ ಹತ್ರ ಬಂದ್ಬಿಟ್ಟಿತ್ತು. ಬೆಳಗಾದ್ರೂ ಯಾರು ಎತ್ಕೊಂಡಿರ್ಲಿಲ್ಲ. ನಾನ್ ತಗೊಂಡು ಕೊಟ್ಟೆ.
ನೋಡಿ.
ಅವಕಾಶನೇ ಅಂತ ಹೇಳೋದಕ್ಕೆ ಏನ್ ಸಾಕ್ಷಿ ಇದೆ?
ಅವಲಕ್ಕಿ vangibath ದಿಢೀರಂತ ಮಕ್ಕಳ ಬಾಕ್ಸಿಗೂ ಆಗುತ್ತೆ, ಮತ್ತು ಬ್ಯಾಚ್ಲರ್ಸು ದಿಢೀರಂತ ಮಾಡ್ಕೋಬೋದು. ಅವ ಇದು vangibath ಪುಡಿ ತಾ ಅಂಗಡಿಯಲ್ಲಾದರೂ ತಗೊಂಬಂದು ಇಟ್ಕೋಬೋದು, ಆಯಿತಾ. ಒಂದು ಟೇಬಲ್ ಚಮಚ ನಿಮಗೆ ಒಬ್ಬೊಬ್ರಿಗಾದರೆ, ಇಬ್ಬಿಬ್ರಿಗಾದರೆ ಎರಡು ಟೇಬಲ್ ಚಮಚ ಆದರೆ ನೀವು ತಿಂದು ಬಾಕ್ಸಿಗೂ ಎತ್ಕೊಂಡು ಹೋಗ್ಬೋದು, ಆಯಿತಾ. ಇದು J S Saraswathi vlog. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಬಹಳ ರುಚಿಯಾಗಿದೆ. ಇದಕ್ಕೆ ಎಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಿ, ಆದರೆ ನಾವೇನು ಜಾಸ್ತಿ ಬೇಯಿಸೋ ಕೆಲಸ ಇಲ್ಲ. ಓನ್ಲಿ ಪಲ್ಯ ಮಾಡಿಕೊಂಡ್ರೆ ಆಯಿತು, ಅದರಲ್ಲಿ ಕಲಿಸ್ಕೊಳ್ಳೋದು ಅಷ್ಟೇ, ಆಯಿತಾ. ದಯವಿಟ್ಟು ಬೆಂಬಲಿಸಿ ಜೆ ಎಸ್ ಸರಸ್ವತಿ ವ್ಲಾಗನ್ನು, ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬನ್ನು ಹಿಂತಿರುಗಬೇ ಹಿಂತಿರುಗಿ ಹಿಂತೆಗೆಯಬೇಡಿ. ಮತ್ತು ಶೇರ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ, ಲೈಕ್ ಮಾಡಿ ಪ್ಲೀಸ್. ಇತಿ ವಂದನೆಗಳು.